ಚಿರನ್ ಡ್ರೈವ್ ಮಾಡಂಗೆ. ಸೈಗು ಗುರು ಸೌಂಡು. ಅವಾಗ DB ಹಾಕೊಂಡ್ ಬಂದಿದ್ದ ಅಂದವೆ, ಇವಾಗ DB ತೆಗ್ದಿರೋದು. ಸೈಕ ಸೌಂಡ್ ಕೇಳೋದೇ ಒಂದ್ ಮಜಾ. ಮಾಡು ಮಾಡು, ರೇಸ್ ಮಾಡು, ಹುಡುಗರು ಖುಷಿ ಪಡ್ತವ್ರೆ. ಮಾಡು ಮಾಡು, ರೇಸ್ ಮಾಡು.
ನಿಮ್ದು ಅಕ್ಕ ಒಂದು ಫೋಟೋ ನಿಮ್ದು ಅಕ್ಕಗೆ.
Thank you. ಏನ್ ನಿನ್ನ ಹೆಸರು? ನಿನ್ನ ಹೆಸರೇನು?
All the best.
Thank you guys, thank you. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ Explorer_Kannadiga YouTube channel. ಇವತ್ತೇನಪ್ಪ ವಿಶೇಷ ಅಂದ್ರೆ, ಅಲ್ಲಿ ಫ್ಲಾಗ್ ನೋಡಿದ್ರೆ ಅರ್ಥ ಮಾಡ್ಕೋತೀರಾ ಇವತ್ತು ಗಣರಾಜ್ಯೋತ್ಸವ ಅಂತ. ಸೊ ಎಲ್ರಿಗೂ ಮೊದಲನೇದಾಗಿ ಗಣರಾಜ್ಯೋತ್ಸವ ಶುಭಾಶಯಗಳು. ಇವತ್ತು ಗಣರಾಜ್ಯೋತ್ಸವ ಇರೋದ್ರಿಂದ ನಾವೇನ್ ಪ್ಲಾನ್ ಮಾಡಿದ್ವಿ ಅಂತಂದ್ರೆ, ಒಂದು ಸ್ಕೂಲ್ಗೆ ಹೋಗಿ ಏನಾದ್ರು ಬುಕ್ಸ್, ಪೆನ್ಸ್, ಸಮಥಿಂಗ್ ಎನಿಥಿಂಗ್ ನಾವೊಂದು ರೈಡ್ ಮಾಡ್ದಾಗುತ್ತೆ. ಸೊ ಅಲ್ಲಿ ವಿಸಿಟ್ ಮಾಡಿದ್ರೆ ಒಂದು ಒಳ್ಳೆ ವೈಬ್ ಇರುತ್ತೆ ಅಂತ ಹೇಳಿ ಅಲ್ಲಿಗೆ ಹೋಗಿ ಬುಕ್ ಮಕ್ಳಿಗೆಲ್ಲ ಏನಿದೆ ಡೊನೇಟ್ ಮಾಡಿ, ಮತ್ತೆ ಅಲ್ಲಿ ಫ್ಲಾಗ್ ಹೋಸ್ಟ್ ಮಾಡಿ ಅಲ್ಲಿಂದ ವಾಪಸ್ ಹೊರಡೋದು ಮೈಸೂರಿಗೆ ಅಂತ ಪ್ಲಾನ್ ಮಾಡಿದ್ವಿ. ಸೊ ಅದಕ್ಕೋಸ್ಕರ ನಾವು ಮೈಸೂರು ಟು ಒಂದೊಳ್ಳೆ ರೈಡ್ ಸಿಗುತ್ತೆ ಹೈವೇಲಿ ಅಂತ Mysore to hunsur, ಹುಣಸೂರಲ್ಲಿರೋ ಸ್ಕೂಲ್ ಸೆಲೆಕ್ಟ್ ಮಾಡಿದೀವಿ, ಪ್ರೈಮರಿ ಸ್ಕೂಲು. ಸೊ ಅಲ್ಲಿಗೆ ಹೋಗ್ತಾ ಇದೀವಿ ಇವಾಗ. ಆಲ್ರೆಡಿ ಅಲ್ಲಿ ಸ್ಟಾರ್ಟ್ ಮಾಡೋಕ್ಕಾಗಲ್ಲ, ಫುಲ್ ಕತ್ಲೆ ಇತ್ತು. ನಾನು ಆಲ್ರೆಡಿ 6:30ಗೆ ಹೊರಟಿದ್ದೆ ನನ್ನ ಮನೆಯಿಂದನೇ. ನೋಡಿ, ಆಲ್ಮೋಸ್ಟ್ ಎಲ್ಲಾ ತರ ಬೈಕ್ ಮಿಕ್ಸಪ್ ಆಗಿದೆ. ಅದರಲ್ಲಿ ಲೆಜೆಂಡ್ರಿ ಒಂದು ಬೈಕ್ ನಿಂತಿ ನೋಡಿ, RX ಹೋಗ್ತಾ ಇದೆ. ಅಷ್ಟು ನನಗೆ ಮಜಾ ಕೊಡ್ತಾ ಇರೋದಂದ್ರೆ RX. ನೋಡಿ, RX ಅಲ್ಲಿ ಸೌಂಡ್ ಕೇಳೋದೇ ಒಂದ್ ಮಜಾ. ಒಳ್ಳೆ ಇದು ಗುರು, ಸುಖ ಗುರು, ನೋಡಕ್ಕೆ ಒಂದ್ ಮಸ್ತು. ವಾ ಸೀನ್ ನೋಡಲಿ. ಬಟ್ ಡೆಲ್ಲಿ ರಿಜಿಸ್ಟ್ರೇಷನ್, ಡೆಲ್ಲಿಯಿಂದನೇ ಅವರು 7 ಲಕ್ಷ ಏನೋ ಕೊಟ್ಬಿಟ್ಟು ತಗೊಬಂದಿರೋದು ಈ ಗಾಡಿ. ಆರಾಮಾಗಿ ಅಪರೂಪಕ್ಕೆ ತೆಗಿಯಕ್ಕೆ ಯಾವ ರಿಜಿಸ್ಟ್ರೇಷನ್ ಆದ್ರೇನು, ಅಪರೂಪಕ್ಕೆ ಹಿಂಗ್ ತೆಗಿತಾರೆ ಹೋಗ್ತಾರೆ. ಏನ್ ಟೈರ್ ಸೈಜ್ ನೋಡಲಿ, ಟೈರ್ ಹಾಕ್ಸ್ಬೇಕು ಅಂದ್ರೆ 30,000 ಬೇಕು ಅನ್ಸುತ್ತೆ ಬ್ಯಾಕ್ ಟೈರು. ಮಸ್ತ್ ಆಗೈತೆ. ಒಂದ್ ಎಕ್ಸಾಸ್ಟ್ ನೋಟ್ ನಿಮ್ಗೆ ಕೇಳಿಸ್ತೀನಿ, ಬಟ್ ಅದು ಅಲ್ಲಿ ಸ್ಲೋ ಅಲ್ಲಿ ನಿಲ್ಲಿಸ್ತೀವಲ್ಲ ಸ್ಕೂಲಲ್ಲಿ, ಅವಾಗ ನಿಮ್ಗೆ ಕೇಳಿಸ್ತೀನಿ ಅವ್ರಿಗೆ ಹೇಳ್ಬಿಟ್ಟು. ಇವತ್ತು ಸಂಡೇ ಆದ್ರಿಂದ ಅಷ್ಟೊಂದು ವೆಹಿಕಲ್ಗಳಿಲ್ಲ, ಸೊ ಅದಕ್ಕೋಸ್ಕರ ಆರಾಮಾಗಿ ಹೋಗ್ತಾ ಇದೀವಿ. ನೋಡಿ, ಡೆಲ್ಲಿ ರಿಜಿಸ್ಟ್ರೇಷನ್ ತುಂಬಾನೇ ಮಸ್ತ್ ಆಗೈತೆ ಗುರು. ಅವರೆಲ್ಲ ಡೆಲ್ಲಿ ಅವ್ರಿಗೆಲ್ಲ ದುಡ್ಡು ಕಣ್ ಕಾಣಲ್ಲ, ನಾರ್ತ್ ಅಲ್ವಾ. ಫಸ್ಟ್ ಏನೇ ಬಂದ್ರು, ಏನೇ ಟೆಕ್ನಾಲಜಿ ಬಂದ್ರು ಅವರೇ ಅಡಾಪ್ಟ್ ಮಾಡ್ಕೊಳ್ಳೋದು ಇಂಡಿಯಾದಲ್ಲಿ, ನಾರ್ತ್ ಅವ್ರೆ. ಇಲ್ಲ ಸೌತ್ ಅವ್ರು ಬಂದ್ರೆ ಕೇರಳ ತಮಿಳ್ನಾಡವರು. ಕೇರಳದವ್ರ ಬಗ್ಗೆ ನಿಮ್ಗೆ ಗೊತ್ತಲ್ಲ ಎಷ್ಟು ಮುಂದುವರೆದ್ಬಿಟ್ಟವ್ರೆ ಅಂತ. ಸುಮಾರು ಡಿಫ್ರೆಂಟ್ ಗಾಡಿಗಳು ಬಂದಿದೆ ರೈಡರ್ಸ್ ಆದ್ಮೇಲೆ ಎಲ್ಲ. ಓ ಡುಕಾಟಿ ಪಿನಾಗ ಗುರು, ಆಹಾ, ಏನ್ ಸುಖ ಹೋಯ್ತವನೆ. ಇದ್ರೆ ಒಂದೇ ಉಸ ಒಂದು ಡುಕಾಟಿ ಪಿನಾಗಲ್ಲೇ ಹೋಯ್ತು. ಅದ್ರ ಜೊತೆಗೆ ನಮ್ ಬಾಯ್ಸ್ಗಳ್ದು ಒಂದೊಂದ್ ಗಾಡಿ ಸೌಂಡ್ ಕೇಳಕ್ಕೆ ಒಂಥರ ಮಜಾ. ಇಲ್ಲಿ ಜೀಟಿದು ಪಟ್ ಪಟ್ ಅಂತ, ಅಲ್ಲಿ ಹಿಮಾಲಯಂದು, ಅಲ್ಲಿ Z900, ಅಕ್ಕಪಕ್ಕ R15 ಗಳದ್ದು ಸೌಂಡ್ ಕೇಳಕ್ಕೆ ಒಂದ್ ಮಸ್ತು ಗುರು, ಮಜವಾಗಿದೆ. ನಿಮ್ಗೆಲ್ಲ ಒಂದು ಸ್ಪೆಷಲ್ ಏನೋ ಹೇಳ, ಹುಡುಗಿರ್ ಗಾಡಿ ಓಡ್ಸೋದು ಇವಾಗ ದಿನಗಳು ನೋಡಿದೀರಾ. ನಮ್ ಟೀಮಲ್ಲಿ ಒಬ್ರು ನಿಹಾರಿಕಾ ಅಂದ್ಬಿಟ್ಟು ನೋಡಿ ಈ ಗಾಡಿ ರೈಡ್ ಮಾಡ್ತಾ ಇದಾರೆ. ಸಿಂಗಲ್ ಯಾಕೆ ಸೋಲಲ್ಲ ಹುಡುಗಿ, ಯಾರು ಯಾರ ಸಮಸ್ಯೆನೂ ಬೇಡ ಅಂತ ಅವರೇ ಅವ್ರ ಗಾಡಿ ತಗೋ ಬಂದ್ಬಿಟ್ಟವ್ರೆ. ಕಲ್ತ್ಕೊಂಡಂಗೆ ಇರ್ಬೇಕು ಹುಡುಗಿರು, ಅಪ್ಡೇಟ್ ಆಗ್ಬಿಡ್ಬೇಕು. ಎಷ್ಟ್ ನೀಟಾಗಿ ಗಾಡಿ ಮೇಂಟೈನ್ ಮಾಡಿದಾರೆ. ಹುಡುಗಿರು ಈ ತರ ಬೈಕ್ ರೇಸ್ ಇರುತ್ತಲ್ಲ, ಅದು ನೋಡಕ್ಕೆ ಒಂದ್ ಖುಷಿ. ಗೈಸ್ ಫೈನಲಿ ಹುಣಸೂರ್ ರೀಚ್ ಆದ್ವಿ. ಹುಣಸೂರು ಊರೊಳಗಡೆ ಹೋದ್ರೆ ಅಲ್ಲಿ ಇರೋದು ಗೌರ್ಮೆಂಟ್ ಸ್ಕೂಲು. ಸೊ ಅಲ್ಲಿಗೆ ಹೋಗೋಣ ಬನ್ನಿ ಸ್ನೇಹಿತರೆ. ಫೈನಲಿ ಬಂದ್ವಿ, ಹುಣಸೂರು ಒಳಗಡೆ ಹೋಗ್ತಾ ಇದೀವಿ ಈಗ ಸ್ಕೂಲ್ ಹತ್ರ. ಒಂದ್ ಲೈನ್ ಮಾಡ್ಬೇಕು, ಒಂದ್ ಲೈನ್ ಮಾಡ್ಕೊಂಡು ಒನ್ ಬೈ ಒನ್ ಬೈ ಒಳಗಡೆ ಹೋಗ್ತಾ ಇರ್ಬೇಕು ಗ್ರೌಂಡ್ ಒಳಗಡೆ. ಒಂದ್ ಲೈನ್ ಮೇಂಟೈನ್ ಮಾಡಿ ಒಂದ್ ಲೈನ್, ಯಾಕಂದ್ರೆ ಫುಲ್ ಚಿಕ್ಕ ರೋಡು ನೋಡಿ, ಎಲ್ಲ ಮಾಮೂಲಿ ಗೊತ್ತಲ್ಲ, ಸ್ಟ್ರೀಟ್ ಅಂದ್ಮೇಲೆ ಇಷ್ಟೇ ಸ್ಟ್ರೀಟ್ ಇರುತ್ತೆ. ಫುಲ್ಲು ಚಿಕ್ಕ ರೋಡು, ಒನ್ ಬೈ ಒನ್ ಲೈನ್ ಮಾಡ್ಕೊಂಡು ಒಳಗಡೆ ಹೋಗ್ತಾ ಇರೋದೆ. ಮೊದ್ಲೆಲ್ಲ ಗಣರಾಜ್ಯೋತ್ಸವ ಅಂದ್ರೆ ನಾವು ಬಾವುಟ ಹಿಡ್ಕೊಂಡು, ನಾವು ಓದಿದ್ದು ಗೌರ್ಮೆಂಟ್ ಸ್ಕೂಲಲ್ಲೇ. ಗಣರಾಜ್ಯೋತ್ಸವ ಅಂದ್ರೆ ಸಾಕು, ಊರು ಎಲ್ಲ ಊರು ತುಂಬ ಒಂದು ರೌಂಡ್ ಹೊಡ್ಕೊಂಡು ಫ್ಲಾಗ್ ಹಿಡ್ಕೊಂಡು ಊರು ರೌಂಡ್ ಎಲ್ಲ ಹೊಡ್ಕೊಂಡು ಬರ್ತಾ ಇದ್ವಿ. ಅದೆಲ್ಲ ನೆನಪಾಗುತ್ತೆ. ಕೂಗ್ಕೊಂಡು ಗಣರಾಜ್ಯೋತ್ಸವ ಎಲ್ಲ ಭಾರತ್ ಮಾತೆಗೆ ಜೈ ಅಂತ ಹೇಳ್ಕೊಂಡು ಒಂದೊಂದ್ ರೀತಿ ಎಲ್ಲ ಗುರು. ಬಟ್ ನಮ್ಗೆ ಅವಾಗ್ಲೂ ಒಂದು ಖುಷಿ ಹಂಗೆಲ್ಲ ಹೋಗಿದ್ದು ಬರೋದು ಅಂದ್ರೆ. ಮಾಡು ಮಾಡು ರೇಸ್ ಮಾಡು, ಹುಡುಗರು ಖುಷಿ ಪಡ್ತವ್ರೆ, ಮಾಡು ಮಾಡು ರೇಸ್ ಮಾಡು. ನಮ್ ಗಾಡಿಯಲ್ಲಾದ್ರೂ ಒಂದು 4 ಸ್ಟ್ರೋಕ್ ಎಲ್ಲಾದ್ರೂ ಸ್ಮೋಕ್ ಬಂತು ಅಂತಂದ್ರೆ ಅದನ್ನ ನಾವು ಬೋರ್ ಬಂದಿದೆ ಅನ್ಕೋತೀವಿ, 2 ಸ್ಟ್ರೋಕ್ ಅಲ್ಲಿ ಬಂದ್ರೆ ಪವರ್ ಬರ್ತಾ ಇದೆ ಅಂತ ಅನ್ಕೋತೀವಿ. ಅಷ್ಟೇ ಸಿಂಪಲ್ ವ್ಯತ್ಯಾಸ. ಇಷ್ಟಿದೆ ಗೌರ್ಮೆಂಟ್ ಸ್ಕೂಲು, ಫುಲ್ ಚಿಕ್ಕದು, ಇಲ್ಲೇ ಬಂದಿರೋದು ಕೊಪ್ಪಲು, ಸದಾಶಿವನ್ ಕೊಪ್ಪಲು ಅಂತ ಹುಣಸೂರಲ್ಲಿ ಏರಿಯಾ. ಫೈನಲಿ ರೀಚ್ ಆದ್ವಿ. ಇನ್ನೂ ಫ್ಲಾಗ್ ಅಷ್ಟಾಗಿಲ್ಲ ನೋಡಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇವಾಗೆಲ್ಲ ಹೋಗ್ಬೇಕು, ಎಲ್ಲ ಬೈಕ್ ಪಾರ್ಕ್ ಮಾಡ್ತಾ ಇದಾರೆ ಬಾಯ್ಸು. ಪಾರ್ಕ್ ಮಾಡ್ಬಿಡ್ಲಿ. ಇಂಡಿಪೆಂಡೆನ್ಸ್.
Thank you. ಏನ್ ನಿನ್ನ ಹೆಸರು? ನಿನ್ನ ಹೆಸರೇನು? Thank you guys, thank you guys. Finally ಎಲ್ಲ ಮುಗೀತು. ಈಗ ಹೊರಡ್ತಾ ಇದೀವಿ ವಾಪಸ್. ಏನಿದೆ ಇದೆ ಫೈನಲ್ಲು. ಈಗ ಹೊರಡ್ತಾ ಇದೀವಿ ವಾಪಸ್ ಮೈಸೂರಿಗೇನೆ. ಸೇಮ್ ಹೇಗೆ ಥರ ಬಂದ್ವಿ ಅದೇ ಥರ ಹೋಗ್ತಾ ಇದೀವಿ ವಾಪಸ್ಸು. ಬನ್ನಿ, ಹೋಗ್ತಾ ಅಂದವೇ ಸಿಗ್ತೀನಿ ನಿಮಗೆ. ಚಿರಣ್ ಡ್ರೈವ್ ಮಾಡಂಗೆ. ಸೈಗು ಗುರು ಸೌಂಡು. ಅವಾಗ DB ಹಾಕೋ ಬಂದಿದ್ದ ಅಂದವೆ, ಇವಾಗ DB ತೆಗ್ದಿರೋದು. ಸೈಕ ಸೌಂಡ್ ಕೇಳೋದೇ ಒಂದ್ ಮಜಾ, ಮಸ್ತ್. ಈಚೆ ಸಾಕ್ ಬಿಡ್ರು, ಏ ಬಿಡ್ರ ಸಾಕು. ಈ ರೋಡ್ ಬೇರೆ ಚಿಕ್ತು, ಇಲ್ಲಿ ಸಿಂಗಲ್ ಲೈನ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಅಲ್ಲಿ ಬೇರೆ ಫುಲ್ ರಶ್, ಯಾವ್ದೋ ಜಾತ ನಡೀತಾ ಇದೆ ಸ್ಕೂಲ್ದು. ಇವಾಗ ಗೊತ್ತಲ್ಲ ರಿಪಬ್ಲಿಕ್ ಡೇ ಅಂತ. ಹಂಗೆ ರೀ. ತೊಳಿ.
ಜೊತೆಗೆ ಇದ್ರ ಇರ ನಿಮ್ದು ಅಕ್ಕ ಒಂದು ಫೋಟೋ ನಿಮ್ದು ಅಕ್ಕಗೆ. Thanks ಅಣ್ಣ.
ನೋಡಿದ್ರಲ್ಲ ಮಕ್ಕಳು ಎಷ್ಟು ಖುಷಿಯಾಗಿವೆ, ನಮ್ಮ ಜೊತೆ ಫೋಟೋ ತಗೋತಾ ಇದ್ರಲ್ಲ, ಅದೇ ಒಂದು ಖುಷಿ ನಮಗೆ. ನಮ್ಮನ್ನೆಲ್ಲ ನೋಡಿ, ನಮ್ಮ ಅವತಾರಗಳು ನೋಡಿ ಯಾರೋ ಎಲ್ಲಿಂದ ಬಂದಿದ್ದಾರೆ ಅನ್ಕೊಂಡ್ಬಿಟ್ಟಿದ್ದಾರೆ ಪಾಪ ಹುಡುಗರು. ಇನ್ನೇನು ಇಲ್ಲೂ ಮುಗೀತು, ಇವಾಗ ವಾಪಸ್ ಡೈರೆಕ್ಟ್ ಮೈಸೂರು ಹೋಗ್ತಾ ಇರೋದು ಇವಾಗ. ಸ್ನೇಹಿತರೆ, ಇವಾಗ ಎಲ್ಲ ಮುಗೀತು. ಇನ್ನೇನು ಮಕ್ಕಳೇ ಮನೆಗೆ ಹೊರಟೋದ್ರು, ನಾವು ನೋಡಿದ್ರೆ ಇನ್ನೂ ಇಲ್ಲೇ ಇದ್ದೀವಿ. ಮತ್ತೆ ಲೈನ್ ಅಪ್ ಮಾಡ್ಕೊಂಡು ವಾಪಸ್ ತಿಂಡಿ ಮಾಡ್ಕೊಂಡು ಡೈರೆಕ್ಟ್ ಮೈಸೂರು ಹೋಗ್ತಾ ಇರೋದೆ. ಬನ್ನಿ, ಆನ್ the way ಸಿಗ್ತೀನಿ ನಿಮಗೆ ವಿತ್ Z900.
ಸ್ನೇಹಿತರೆ, ತಿಂಡಿ ಎಲ್ಲ ಮುಗೀತು. ಇವಾಗ ವಾಪಸ್ ಮೈಸೂರು ಕಡೆ ನಮ್ಮ ಪಯಣ. ರೈಡ್ ಮಾತ್ರ ಮಸ್ತಿತ್ತು ಬಾಯ್ಸ್ ಜೊತೆ. ಆಲ್ಮೋಸ್ಟ್ ನೋಡ್ತಾ ಇರಲ್ಲ, ಇಲ್ಲೊಂದಿಷ್ಟು ಗಾಡಿ ಅಲ್ಲೊಂದಷ್ಟು ಗಾಡಿಗಳು, ಆಲ್ ಓವರ್ ಒಂದು 25 ಬೈಕ್ ಮೇಲೆ ಬಂದಿದೆ. ಇವಾಗ ನಾನು ನಮ್ಮ ಬ್ರೋ ಹೊರಡ್ತಾ ಇದೀವಿ ವಾಪಸ್ಸು. ಅವರೆಲ್ಲ ನಿಧಾನಕ್ಕೆ ಬರ್ತಾರೆ. ತಿಂಡಿ ಎಲ್ಲ ಮುಗಿಸ್ಕೊಂಡು ಬನ್ನಿ ಹೊರಡೋಣ.